ನಮಸ್ಕಾರ, Madhura Maarga ಯೂಟ್ಯೂಬ್ ಚಾನಲ್ನ ಹನ್ನೆರಡನೇ ದಿನದ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಕೋಟ್ಯಾಂತರ ಜನರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳು, ಯೋಗ ಕ್ಲಾಸಸ್, ಥೆರಪಿಗಳು, ಯೋಗ ಕಾಂಪಿಟಿಷನ್ಸ್ಗಳು ನಡೀತಾ ಇದೆ. ಆದರೆ ಇದರೊಟ್ಟಿಗೆ ಸಭೆ ಸಮಾರಂಭಕ್ಕೆ ಬಂದವರಿಗೆ ನಾವು ಹಾಗೆ ಕಳ್ಸೋದಕ್ಕಾಗತ್ತಾ ಅಂತ ಬಗೆ ಬಗೆಯ ಭಕ್ಷ್ಯಗಳನ್ನ ಉಣಬಡಿಸ್ತಾ ಇದ್ದಾರೆ. ಬೆಳಿಗ್ಗೆ ಬರ್ತೀವಿ, ಯೋಗ ಮಾಡ್ತೀವಿ, ಆದ್ರೆ ಅದರ ನಂತರ ಅವರು ಕೇಕ್ ಕಟಿಂಗ್ ಮಾಡಿ ಯೋಗ ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಅದರ ನಂತರ ಅವರು ಕೇಕ್ ಕಟಿಂಗ್ ಮಾಡಿ ಯೋಗ ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಉಪ್ಪಿಟ್ಟು, ಕೇಸರಿ ಬಾತು, ಇಡ್ಲಿ, ವಡೆ, ಸಾಂಬಾರು, ಮಸಾಲೆ ದೋಸೆ, ಹೀಗೆ ಬಗೆ ಬಗೆಯ ಭಕ್ಷ್ಯಗಳನ್ನ ಉಣಬಡಿಸ್ತಾ ಇದ್ದಾರೆ. ಇಷ್ಟೇ ಸಾಲದು ಅಂತ ಜ್ಯೂಸು, ಕಾಫಿ, ಟೀ ಕುಡಿತಾ ನಾವಿಂದು ಯೋಗ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ಇಂದಿನ ಚಿತ್ರಣ. ಆದ್ರೆ ಪ್ರತಿದಿನ ಎರಡು ಗಂಟೆಗಳ ಕಾಲ ವರ್ಕೌಟ್ ಮಾಡಿ, ಜಿಮ್ಮಿಗೆ ಹೋಗಿ, ವಾಕಿಂಗ್ ಮಾಡ್ಕೊಂಡು ಬಂದು, ಅಬ್ಬಾ ನಾನು ಇವತ್ತು ಇಷ್ಟೆಲ್ಲ ಕ್ಯಾಲರೀಸ್ನ ಬರ್ನ್ ಮಾಡಿದ್ದೀನಿ ಅನ್ನೋ ಖುಷಿಗೆ ಹೋಟೆಲಿಗೆ ಹೋಗಿ ಕಾಫಿ, ಟೀ ಕುಡಿಯೋದು, ಮೈದಾ ಹಾಕಿರುವಂತಹ ಸ್ನ್ಯಾಕ್ಸ್ಗಳನ್ನ ತಿನ್ನೋದು, ಅದರೊಟ್ಟಿಗೆ ಹೊಟ್ಟೆ ಬಿರಿಯುವಂತೆ ಊಟ ಮಾಡೋದು, ಇಂತಹ ದೃಶ್ಯಗಳನ್ನ ನಾವು ಸಿಟಿಗಳ ಹೋಟೆಲ್ಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನೋಡ್ಬೋದು. ಸ್ನೇಹಿತರೆ, ನಾವು ಯೋಗ ಅಥವಾ ಎಕ್ಸಸೈಸಸ್ ಅನ್ನ ಯಾತಕ್ಕಾಗಿ ಮಾಡ್ತೀವಿ? ನಮ್ಮ ಆರೋಗ್ಯದ ಗುರಿಯಾದ್ರೂ ಏನಿದೆ ಯೋಚನೆ ಮಾಡಿ. ನನ್ನ ಪ್ರಕಾರ ಯೋಗ ಅಂದ್ರೆ it's not just about asanas, it is all about our lifestyle. Yoga ಅಂದ್ರೆ ಅದು ಕೇವಲ ನಾವು ಬರೀ ಆಸನಗಳನ್ನ ಮಾಡೋದಷ್ಟೇ ಅಲ್ಲ, ನಾವು ನಡೆಸುವಂತಹ ಜೀವನ ಶೈಲಿ. ಇದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಯಾಕಂದ್ರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆ ಲೈಫ್ ಸ್ಟೈಲನ್ನ ರೂಢಿ ಮಾಡ್ಕೊಳ್ಬೇಕು ಅಂತಂದ್ರೆ ಅದರಲ್ಲಿ ಬಹುಮುಖ್ಯ ಪಾತ್ರ ವಹಿಸೋದು ನಮ್ಮ ಆಹಾರ. ಯಾಕಂದ್ರೆ ಆಹಾರ ಸರಿಯಾದಾಗ ಜೀವನ ಶೈಲಿ ಸರಿಯಾಗುತ್ತೆ, ಜೀವನ ಶೈಲಿ ಸರಿಯಾದಾಗ ನಮ್ಗೆ ಸಕ್ಸಸ್ ಕೂಡ ಸಿಗುತ್ತೆ. ಹಿರಿಯರು ಒಂದ್ ಮಾತು ಹೇಳಿದ್ದಾರೆ ಅಲ್ವಾ, ಆಹಾರವೇ ಔಷಧ, ಆಹಾರವೇ ವಿಷ. ಸೊ ನಮಗೆ ನಾವು ಯಾವ ರೀತಿಯಾದಂತಹ ಆಹಾರವನ್ನ ತಿನ್ಬೇಕು, ಯಾವ ರೀತಿಯಾದಂತಹ ಆಹಾರ ತಿನ್ಬಾರ್ದು ಅನ್ನುವಂತಹ ಅವೇರ್ನೆಸ್ ಇರಬೇಕು. ಇಲ್ಲಿ ನಾವು ಸೆವೆನ್ ಸ್ಟೆಪ್ ಆಫ್ ಟ್ರಾನ್ಸ್ಫಾರ್ಮೇಶನ್ ಅನ್ನ ಅಪ್ಲೈ ಮಾಡಿದಾಗ ನಮ್ಮಲ್ಲಿ ಅದೆಷ್ಟೋ ಜನ ನಾವಿನ್ನು ಫಸ್ಟ್ ಸ್ಟೇಜ್ನಲ್ಲೇ ಇದ್ದೀವಿ. ಯಾಕಂದ್ರೆ ನಾವು ಯಾವ ರೀತಿಯಾದಂತಹ ಆಹಾರವನ್ನ ಸೇವಿಸ್ತಾ ಇದ್ದೀವಿ, ಯಾವ ರೀತಿಯಾದಂತಹ ಆಹಾರ ಪದಾರ್ಥಗಳನ್ನ ನಾವು ಬಳಸ್ತಾ ಇದ್ದೀವಿ ಅನ್ನುವಂಥ ಅರಿವು ನಮಗಿರೋದಿಲ್ಲ. ಇನ್ನು ಸೆಕೆಂಡ್ ಸ್ಟೇಜ್ನಲ್ಲಿ ನಮಗೆ ಗೊತ್ತಾಗ್ತಿರುತ್ತೆ ನಾವು ಅದೆಷ್ಟು ಅನ್ಸೈಂಟಿಫಿಕ್ ಆಗಿ ಆಹಾರ ಸೇವನೆ ಮಾಡ್ತಿದ್ದೀವಿ ಅಂತ. ಆದರೆ ನಮಗೆ ಸರಿಪಡಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. Because ನಾವು ಬೇರೆ ಅಡಿಕ್ಷನ್ಗಳಿಗೆ ಕಂಪೇರ್ ಮಾಡಿದಾಗ ಅತಿ ಹೆಚ್ಚಾಗಿ ಅತಿ ಸುಲಭವಾಗಿ ಅಡಿಕ್ಟ್ ಆಗೋದು ಫುಡ್ನ ಮೇಲೆ. ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನ ಸೇವಿಸಿದಾಗ ನಮ್ಮ ಮೆದುಳು ಡೊಪಮೈನ್ ಹಾಗೂ ಇನ್ನಿತರ ಕೆಮಿಕಲ್ಸ್ಗಳನ್ನ ಪ್ರಚೋದಿಸಿ ಕಂಪಲ್ಸಿವ್ ಈಟಿಂಗ್ ಅನ್ನ ಸ್ಟಾರ್ಟ್ ಮಾಡಿಸುತ್ತೆ. ಮೂರನೇ ಹಂತದಲ್ಲಿ ನಾವು ಖಾಲಿ ಹೊಟ್ಟೆಗೆ ಕಾಫಿ ಟೀಯನ್ನ ಕುಡಿತೀವಿ, ಜಂಕ್ ಫುಡ್ಸ್ಗಳನ್ನ ತಿಂತೀವಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ಸಲುವಾಗಿ ಬ್ರೆಡ್ಡು ಬನ್ನು ತಿಂದು ಹಾಲನ್ನು ಕುಡಿತೀವಿ. ಅದರೊಟ್ಟಿಗೆ ಬೋರ್ ಆಗ್ತಿದೆ ಅಂತ ತಿಂಡಿ ತಿನಿಸುಗಳನ್ನ ತಿಂತಾ ಹೊಟ್ಟೆ ತುಂಬಿದ್ರೂ ಆಹಾರವನ್ನ ಸೇವಿಸ್ತಾ ಇರ್ತೀವಿ. ಇವೆಲ್ಲ ಮಾಡ್ತಿರೋದು ಮಿಸ್ಟೇಕ್ಸ್ ಅಂತ ಗೊತ್ತಿದ್ರು ನಾವು ಆದ್ರೂ ರಿಪಿಟೇಟಿವ್ ಆಗಿ ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇರ್ತೀವಿ. ಅದೇ ಫೋರ್ತ್ ಸ್ಟೇಜ್ನಲ್ಲಿ ನಮಗಿರುವಂತಹ ಅರಿವನ್ನ ಹೆಚ್ಚಿಸ್ಕೊಳ್ತಾ ನಾವು ಎಲ್ಲೆಲ್ಲಿ ಮಿಸ್ಟೇಕ್ಸ್ಗಳನ್ನ ಮಾಡ್ತಿದ್ದೀವೋ ಅದನ್ನ ರೆಕ್ಟಿಫೈ ಮಾಡ್ತಾ ಬರ್ತೀವಿ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕಾಫಿ ಟೀನ ಬದಲಾಗಿ ಕಷಾಯವನ್ನ ಕುಡಿಯೋದು ಶುರು ಮಾಡ್ತೀವಿ. ಜಂಕ್ ಫುಡ್ಸ್ಗಳನ್ನ ತಿನ್ನೋದು ಕಾಲಕ್ರಮೇಣ ಕಡಿಮೆ ಮಾಡ್ತಾ ಬರ್ತೇವೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ಸಲುವಾಗಿ ಬ್ರೆಡ್ ಬನ್ನು ತಿನ್ನೋದಿಲ್ಲ, ನಮ್ಮ ದೇಸಿ ಆಹಾರ ಪದಾರ್ಥಗಳನ್ನ ತಿಂತಾ ಹೋಗ್ತೇವೆ. ಹೊಟ್ಟೆ ಹಸಿದಾಗ ಮಾತ್ರ ಆಹಾರ ಸೇವಿಸ್ತೇವೆ. ಹೀಗೆ ನಾವು ನಮ್ಮ ಅರಿವನ್ನು ಹೆಚ್ಚಿಸ್ಕೊಳ್ತಾ ನಾವು ಮಾಡ್ತಿರುವಂತಹ ಮಿಸ್ಟೇಕ್ಸ್ಗಳನ್ನ ಕಡಿಮೆ ಮಾಡ್ತಾ ಬರ್ತೇವೆ. ಸ್ನೇಹಿತರೆ, ನಮಗೆ ಗೊತ್ತಿರಬೇಕು, ಆಹಾರವೇ ಔಷಧ. ನಾವು ಯಾವ ರೀತಿಯಾದಂತಹ ಸಿಸ್ಟಮ್ಯಾಟಿಕ್ ಆಹಾರವನ್ನ ಸೇವಿಸ್ತೀವೋ ಅದೆಷ್ಟೋ ರೋಗ ರುಜಿನಗಳನ್ನ ನಾವು ತಡೆಗಟ್ಬೋದು. ಆ್ಯಂಡ್ ಒನ್ ಮೋರ್ ಥಿಂಗ್, ನಮಗೆ ಈಗಾಗಲೇ ಗೊತ್ತಿದೆ, ನಮ್ಮ ದೇಹದಲ್ಲಿರುವಂತಹ ಹಳೆಯ ಪ್ಯಾಟ್ರನ್ಗಳು ಅಷ್ಟು ಸುಲಭವಾಗಿ ಹೊಸ ಹ್ಯಾಬಿಟ್ಸ್ಗಳನ್ನ ರೂಢಿ ಮಾಡಿಕೊಳ್ಳಲು ಬಿಡೋದಿಲ್ಲ. ಆದರೆ ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ಆರೋಗ್ಯಯುತ ಜೀವನ ನಮ್ಮದಾಗಿಸಿಕೊಳ್ಳೋಣ. ನಾಳೆ ಮತ್ತೆ ಇನ್ನೊಂದಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ನಾವು ಬರ್ತೇವೆ. ನಮಸ್ಕಾರ.